ಅಮ್ಮ, ಅಮ್ಮ,
ಯಾರಮ್ಮ, ಏನ್ ಬೇಕು?
ಮನೆ ಕೆಲಸಕ್ಕೋಸ್ಕರ ಬಂದಿದ್ದೀನಿ.
ಸರಿ, ಒಳಗ್ ಬಾಮ್ಮ.
ಆ.
ನಾನೇ ಮನೆ ಕೆಲ್ಸಕ್ಕಂತ ವಾಚ್ಮನ್ ಹತ್ರ ಹೇಳಿದ್ದೆ.
ಓ ಹೌದಾ?
ಇದಕ್ ಮುಂಚೆ ನೀನ್ ಎಲ್ಲಮ್ಮ ಕೆಲ್ಸ ಮಾಡ್ತಿದ್ದೆ?
ಇದಕ್ಕೆ ಮುಂಚೆ ನಾನು ಎಲ್ಲೂ ಕೆಲಸ ಮಾಡಿಲ್ಲಮ್ಮ. ಊರಲ್ಲಿ ಕೂಲಿ ಕೆಲಸ ಮಾಡ್ತಾಯಿದ್ದೆ. ಈಗ ತಾನೇ ಬೆಂಗಳೂರಿಗೆ ಬಂದೆ.
ಅಡ್ಗೆ ಎಲ್ಲ ಚೆನ್ನಾಗ್ ಮಾಡ್ತೀಯಾ?
ಅಡುಗೆ ತಾನೇಮ್ಮ, ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀನಮ್ಮ.
ಸರಿ, ನಿನ್ ಬಗ್ಗೆ ಸ್ವಲ್ಪ ಹೇಳು.
ನನ್ನ ಸ್ವಂತ ಊರು ಹಾಸನಮ್ಮ. ನಮ್ಮ ಯಜಮಾನ್ರು ನನ್ನನ್ನು ಬಿಟ್ಟು ಯಾರನ್ನೋ ಕರ್ಕೊಂಡು ಓಡೋಗ್ಬಿಟ್ರು. ನಂಗೊಬ್ಳು ಮಗಳಿದ್ದಾಳಮ್ಮ, ಅವಳು ಸ್ಕೂಲಲ್ಲಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ ಅಷ್ಟೇ.
ಸರಿ, ತಿಂಗ್ಳಿಗೆ ಎಷ್ಟು ಸಂಬಳ ಬೇಕಾಗಿದೆ?
ನೀವೇ ಹೇಳಿ ಅಮ್ಮ.
ಸರಿ, ಮೊದ್ಲು ಐದ್ ಸಾವಿರ ರೂಪಾಯಿ ಸಂಬಳ ಕೊಡ್ತೀನಿ.
ಸರಿಮ್ಮ.
ಆಮೇಲೆ ನೀನ್ ಮಾಡೋ ಕೆಲ್ಸ ನೋಡಿ ಸಂಬಳನ ಜಾಸ್ತಿ ಮಾಡ್ತೀನಿ.
ಆ ಏನು ತೊಂದರೆ ಇಲ್ಲಮ್ಮ.
ಸರಿನಾ?
ಹ್ಞೂ.
ಬೆಳಗ್ಗೆ ಎಂಟು ಗಂಟೆಗೆಲ್ಲ ಬರ್ಬೇಕು.
ಹ್ಞೂ.
ಮಾರ್ನಿಂಗ್ ಟಿಫನ್ ಮಾಡ್ಬೇಕು, ಮಧ್ಯಾಹ್ನ ಲಂಚ್ ರೆಡಿ ಮಾಡ್ಬೇಕು, ಆಮೇಲೆ ನೈಟಿಗೆ ಡಿನ್ನರ್ ರೆಡಿ ಮಾಡ್ಬೇಕು.
ಹಾಂ. ಸರಿಮ್ಮ. ಹ್ಞೂ. ಹ್ಞೂ.
ಮನೇಲಿರೋ ಕೆಲ್ಸ ಎಲ್ಲಾನು ನೀನೊಬ್ಳೇ ಮಾಡ್ಬೇಕು, ಸರಿನಾ?
ಹ್ಞೂ.
ಮನೆ ಕ್ಲೀನ್ ಮಾಡ್ಬೇಕು, ಬಟ್ಟೆ ಒಗಿಬೇಕು, ಮತ್ತೆ ಮನೇಲಿ ಎಲ್ಲ ವಸ್ತುಗಳನ್ನು ನೀನೇ ನೀಟಾಗಿ ನೋಡ್ಕೋಬೇಕು, ಸರಿನಾಮ್ಮ?
ಹಾಂ ಸರಿಮ್ಮ. ಹಾಂ. ಹ್ಞೂ. ಹಾಂ ಸರಿಮ್ಮ, ಚೆನ್ನಾಗಿ ಮಾಡ್ತೀನಮ್ಮ.
ನೀನ್ ಯಾವಾಗ ಕೆಲ್ಸಕ್ಕೆ ಸೇರ್ತೀಯಾ?
ಹ್ಞೂ. ಬಂದಿದ್ದೀನಲ್ಲಮ್ಮ, ಇವತ್ತಿಂದನೇ ಕೆಲಸ ಶುರು ಮಾಡ್ತೀನಿ.
ಇವತ್ತೇ ಸೇರ್ಬೇಕನ್ನೋ ಅವಶ್ಯಕತೆ ಇಲ್ಲ, ನಾಳೆ ಬೆಳಗ್ಗೆಯಿಂದ ನೀನ್ ಬಾ.
ಹಾಂ ಹೌದಮ್ಮ, ಸರಿಮ್ಮ, ನೀವು ಹೇಳ್ದಂಗೆ ನಾಳೆಯಿಂದಾನೇ ಬರ್ತೀನಿ.
ಸರಿಮಾ. ಹ್ಮ್.
ಹೋಗಿ ಬರ್ತೀನಮ್ಮ, ನಾಳೆ ಬೆಳಗ್ಗೆ ಬರ್ತೀನಿ.
ಹಾ, ಹೋಗ್ಬಾಮ್ಮ. ಹ್ಮ್. ಹಲೋ
ಆಂಟಿ, ನಾನು ಸೀತಾ ಮಾತಾಡ್ತಿದ್ದೀನಿ. ಮನೆ ಕೆಲ್ಸಕ್ಕೆ ಆಳ್ ಬೇಕು ಅಂತ ವಾಚ್ಮನ್ ಹತ್ರ ಹೇಳಿಟ್ಟಿದ್ರಲ್ವಾ?
ಹಾ.
ಒಂದು ಹುಡುಗಿ ಬರ್ತಾಳೆ, ನಾನು ಮನೆಯಲ್ಲಿ ಕೆಳಗೇನೆ ಇದ್ದೀನಿ.
ಹಾ,
ಲಿಫ್ಟ್ ಬೇರೆ ವರ್ಕ್ ಆಗ್ತಿಲ್ಲ ಆಂಟಿ, ಅದಕ್ಕೆ ನಾನು ಸ್ಟ್ರೈಟಾಗಿ ಬಂದು ಹೇಳಕ್ಕಾಗ್ಲಿಲ್ಲ.
ಪರವಾಗಿಲ್ಲಮ್ಮ, ಓಕೆ.
ಸರಿ ಆಂಟಿ, ನಾನು ಫೋನ್ ಇಡ್ತೀನಿ.
ಓಕೆಮಾ, ಬಾಯ್.
ಬಾಮ, ಒಳಗ್ ಬಾ.
ಹ್ಞೂ.
ಸರಿ, ನೀನ್ ಒಳಗೆ ಹೋಗಿ ಕೆಲ್ಸ ನೋಡು. ಟಿಫನ್ ಏನಾದ್ರೂ ಮಾಡು.
ಟಿಫನ್ ಏನಮ್ಮ ಮಾಡಬೇಕು?
ಇಡ್ಲಿ, ಅದ್ರ ಜೊತೆ ಸ್ವಲ್ಪ ಚಟ್ನಿ ಮಾಡು, ಸರಿನಾ?
ಹಾಂ ಸರಿಮ್ಮ, ಮಾಡ್ತೀನಿ.
ಏನಮ್ಮ, ಟಿಫನ್ ರೆಡಿ ಆಯ್ತಾ?
ಹಾಂ ರೆಡಿ ಆಯಿತು, ತರ್ತಿದ್ದೀನಮ್ಮ.
ಹ್ಮ್ ಹ್ಮ್
ಏನಮ್ಮ ಟಿಫನ್ ಚೆನ್ನಾಗಿಲ್ವಾ?
ಇಷ್ಟು ಟೇಸ್ಟಾಗಿ ಮಾಡ್ತೀಯಾ ಅಂತ ಅನ್ಕೊಂಡೇ ಇರ್ಲಿಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ಯಾ. ಸರೋಜಾ,
ಆಮ್ಮ ಬಂದೆಮ್ಮ.
ನಾನು ಆಫೀಸ್ಗೆ ಹೋಗ್ಬರ್ತೀನಿ.
ಹ್ಞೂ
ಸಾಮಾನೆಲ್ಲ ತೊಳೆದಿಟ್ಬಿಟ್ಟು ಕಿಚನ್ ಕ್ಲೀನ್ ಮಾಡ್ಬಿಡು.
ಹ್ಞೂ ಹಾಂ ಸರಿಮ್ಮ.
ಬಟ್ಟೆ ಮೆಷಿನಲ್ಲಿ ಹಾಕಿ ಮಾಡಿಯಲ್ಲಿ ಒಣಗಾಕ್ಬಿಡು.
ಹ್ಞೂ ಹ್ಞೂ
ನೀನು ಎಲ್ಲ ಕೆಲಸ ಮುಗ್ಸಿದ್ಮೇಲೆ ಕೀನಾ ಎದುರು ಮನೇಲಿ ಕೊಟ್ಬಿಡ್ತೀಯಾ?
ಸರಿಮ್ಮ. ಹಾಂ ಸರಿಮ್ಮ.
ಓಕೆ, ಸರಿ, ನಾನು ಕೆಲ್ಸಕ್ಕೆ ಹೊರಡ್ತೀನಿ.
ಹಾಂ ಹೋಗಿ ಬನ್ನಿಮ್ಮ, ನಾನು ನೋಡ್ಕೋತೀನಿ.
ಹ್ಮ್
ಹ್ಞೂ ಅಮ್ಮ.
ಹ್ಮ್ ಏನಮ್ಮ ಹಾಗೆ ಆಚೆ ನಿಂತ್ಕೊಂಡು ನೋಡ್ತಿದ್ಯಾ? ಒಳಗ್ ಬಾ, ಬಂದು ಕಾಫಿ ಹಾಕ್ಕೊಡು. ತಲೆ ನೋವ್ತಾ ಇದೆ.
ಸರಿಮ್ಮ, ಎರಡು ನಿಮಿಷದಲ್ಲಿ ಮಾಡ್ಕೊಂಬರ್ತೀನಿ.
ಸರಿ, ಬೇಗ ಹೋಗು. ಶೋ. ಹ್ಮ್
ಮಾ ತಗೊಳ್ಳಿಮ್ಮ ಕಾಫಿ.
ಹ್ಮ್
ಅಮ್ಮ, ಕೆಲಸ ಎಲ್ಲ ಮುಗೀತು, ನಾನು ಮನೆಗೆ ಹೊರಡ್ತೀನಿ.
ಆ ನಾನು ಊರಿಗೆ ಹೋಗ್ಬೇಕು ಅನ್ಕೊಂಡಿದೀನಿ.
ಹ್ಞೂ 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 ಹ್ಞೂ
ಆಫೀಸ್ ಕೆಲ್ಸಕ್ಕೆ ಹೋಗ್ತಿದ್ದೀನಿ. ಬರಕ್ ಒಂದ್ ವಾರ ಆಗತ್ತೆ. ನಾನು ವಾಪಸ್ ಬಂದಾಗ ಹೇಳ್ತೀನಿ. ಆಗ ನೀನು ಕೆಲ್ಸಕ್ಕಂತ ಬಂದ್ರೆ ಸಾಕು, ಸರಿನಾ? ಸರಿ, ನೀನು ಹೊರಡು.
ಸರಿಮ್ಮ, ಬರ್ತೀನಿ.
ಹ್ಮ್. ಹಾ. ಶೋ.
ಅಮ್ಮ.
ಹೇಳಪ್ಪ, ಕಾಲೇಜೆಲ್ಲ ಸರಿಯಾಗಿ ಹೋಗ್ತಿದ್ಯಾ?
ಇಲ್ಲಮ್ಮ, ಕಾಲೇಜಿನಲ್ಲಿ ಸ್ಟ್ರೈಕ್ ನಡೀತಾ ಇದೆ. ಅದಕ್ಕೆ ಕಾಲೇಜು ಎರಡು ವಾರ ಲೀವು. ಅದಕ್ಕೆ ನಾನು ಮನೆಗೆ ಬರೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಮ್ಮ. ಅದಕ್ಕೆ ನಾಳೆ ಬೆಳಗ್ಗೆನೇ ಊರಿಗೆ ಬರೋಣ ಅಂತಿದ್ದೀನಮ್ಮ.
ಓ ಹಾಗಾ?
ಹೌದಮ್ಮ.
ನಾನು ಆಫೀಸ್ ಕೆಲ್ಸಕ್ಕಾಗಿ ನಾಳೆ ಮುಂಬೈ ಹೋಗ್ತಾ ಇದ್ದೀನಿ. ರಿಟರ್ನ್ ಬರೋಕ್ಕೆ ಹೇಗೋ ಒಂದ್ ವಾರ ಆಗತ್ತೆ. ಅಪ್ಪ ಒನ್ ಮಂತ್ ಫಾರಿನ್ ಟ್ರಿಪ್ ಹೋಗಿದ್ದಾರೆ. ನಮ್ಮನೇಲಿ ಕೆಲ್ಸ ಮಾಡಕ್ಕಂತ ಸರೋಜಾ ಅನ್ನೋ ಹುಡುಗಿನ ಕೆಲ್ಸಕ್ಕೆ ಸೇರಿಸ್ಕೊಂಡಿದ್ದೀನಿ. ಸಪೋಸ್ ನೀನ್ ಬರ್ತಿದ್ಯಾ ಅಂದ್ರೆ ಕೀನ ಪಕ್ಕದ ಮನೇಲಿ ಕೊಟ್ಟಿರ್ತೀನಿ. ನೀನು ಕೀ ತಗೊಂಡ್ ಮನೇಲಿರು, ನಾನ್ ಸರೋಜಾಗ್ ಫೋನ್ ಮಾಡಿ ಹೇಳ್ತೀನಿ. ನಿನ್ಗೆ ಯಾವ ಅಡಿಗೆ ಬೇಕು ಅಂದ್ರೂ ಸರೋಜಾ ಹತ್ರ ಹೇಳು, ಅವಳು ಮಾಡ್ಕೊಡ್ತಾಳೆ. ಸರಿನಾ?
ಹ್ಞೂ ಸರಿಮಾ.
ನಾನು ಈಗ್ಲೇ ಆ ಹುಡ್ಗಿಗ್ ಫೋನ್ ಮಾಡಿ ಹೇಳ್ತೀನಿ, ಸರಿನಾಪಾ?
ಹಾಂ ಸರಿಮಾ.
ಸರಿಪಾ.
ಸರಿ, ಇಡ್ತೀನಮ್ಮ.
ಓಕೆ, ಬಾಯ್.
ಹೇಳಿಮಾ.
ಹಾ ಸರೋಜಾ, ನನ್ ಮಗ ಕಾಲೇಜ್ ಸ್ಟ್ರೈಕ್ ಅಂತ ನಾಳೆ ಮನೆಗ್ ಬರ್ತಾ ಇದ್ದಾನೆ.
ಹೇಳಿಮಾ. ಹೌದಮ್ಮ.
ಅದಕ್ಕೆ ನೀನ್ ಮನೆಗ್ ಬಂದು ಅವ್ನ್ಗೇನ್ ಬೇಕೋ ಅಂತ ಕೇಳಿ ಅಡ್ಗೆ ಮಾಡ್ಕೊಡು. ಮನೆನೂ ಸ್ವಲ್ಪ ಕ್ಲೀನಾಗಿ ನೋಡ್ಕೋ, ಸರಿನಾ?
ಸರಿಮಾ.
ನಾನ್ ಬೇರೆ ಮನೇಲಿರಲ್ಲ, ಮನೆನ ಜೋಪಾನ್ವಾಗಿ ನೋಡ್ಕೋ.
ಸರಿಮಾ.
ಮಗ ಹಾಸ್ಟೆಲಿಂದ ಬಂದವನು, ಅವ್ನಿಗೆ ಸ್ವಲ್ಪ ಚೆನ್ನಾಗಿ ಅಡ್ಗೆ ಮಾಡ್ಕೊಡು.
ಆ ಸರಿಮಾ.
ಹ್ಮ್ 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 ಸರಿ, ಆದಷ್ಟು ಬೇಗ ಬರ್ತೀನಿ.
ಸರಿಮಾ.
ಇಡ್ತೀನ್ಮಾ.
ಆ ಇಡಿಮಾ.
ಹಾಂ, ಯಾರು ಬೇಕು?
ನಾನು ಈ ಮನೆಗೆ ಹೊಸ್ದಾಗಿ ಕೆಲ್ಸಕ್ಕೆ ಸೇರಿದ್ದೀನಿ.
ಹಾಂ, ಹ್ಞೂ.
ನನ್ನ ಹೆಸರು ಸರೋಜಾ ಅಂತ. ಅಮ್ಮ ನೀವು ಬರ್ತೀರಾ ಅಂತ ಫೋನ್ ಮಾಡಿ ಹೇಳಿದ್ರು.
ಓ, ಅದು ನೀವೇನಾ? ಸರಿ, ಒಳಗೆ ಬನ್ನಿ, ಒಳಗೆ ಬನ್ನಿ, ಒಳಗೆ ಬನ್ನಿ.
ಏನು ಟಿಫನ್ ಮಾಡಲಿ ಯಜಮಾನ್ರೆ?
ನೀವೇನು ಮಾಡ್ತೀರಾ ಮಾಡಿ, ನಾನೋಗಿ ರಿಫ್ರೆಶ್ ಆಗಿಬಿಟ್ಟು ಬರ್ತೀನಿ.
ಸರಿ ಯಜಮಾನ್ರೆ. ಯಜಮಾನ್ರೆ, ಟಿಫನ್ ರೆಡಿ ಆಯಿತು.
ಸರಿ, ನೀವು ತೊಗೊಂಡು ಬನ್ನಿ, ನಾನು ಬರ್ತೀನಿ.
ಹ್ಞೂ ಯಜಮಾನ್ರೆ. ಹ್ಞೂ ಹ್ಞೂ.
ಹ್ಮ್.
ತುಂಬ ಚೆನ್ನಾಗಿ ಮಾಡಿದ್ದೀರಾ.
ತುಂಬ thanks ಯಜಮಾನ್ರೆ.
ಇಷ್ಟು ದಿನ ಹಾಸ್ಟೆಲಲ್ಲಿ ತಿಂದು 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 ನಾಲಿಗೆ ಎಲ್ಲ ಸತ್ತು ಹೋಗ್ಬಿಟ್ಟಿತ್ತು. ಇವಾಗ ನೀವು ಮಾಡಿರೋ ಅಡುಗೆ ತಿಂದ್ಬಿಟ್ಟು ನನ್ನ ನಾಲಿಗೆ ಜೀವ ಬಂದ್ಬಿಟ್ಟಿದೆ. ತುಂಬ ಚೆನ್ನಾಗಿದೆ.
ಚೆನ್ನಾಗಿ ತಿನ್ನಿ ಯಜಮಾನ್ರೆ.
ಹ್ಞೂ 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 ಹ್ಞೂ.
ಯಜಮಾನ್ರೆ, ಲಂಚಿಗೆ ಏನು ಅಡುಗೆ ಮಾಡಲಿ?
ರೈಸ್ ಸಾಂಬಾರು ಮಾಡಿಬಿಡಿ.
ಹ್ಞೂ ಹ್ಞೂ ಹ್ಞೂ
ಫ್ರಿಜ್ಜಲ್ಲಿ ಮೊಟ್ಟೆ ಇದೆ, ಅದನ್ನು ತೊಗೊಂಡು ಆಮ್ಲೆಟ್ ಮಾಡಿಬಿಡಿ.
ಹಾಂ ಸರಿ ಯಜಮಾನ್ರೆ, ಮಾಡ್ತೀನಿ.
ಹೌದು, ನೀವು ಯಾವಾಗ ಕೆಲಸಕ್ಕೆ ಸೇರ್ಕೊಂಡ್ರಿ?
ಹ್ಞೂ ಹೋದ ವಾರ ತಾನೇ ಕೆಲ್ಸಕ್ಕೆ ಸೇರಿದೆ ಯಜಮಾನ್ರೆ.
ನಿಮ್ಮನ್ನ ನೋಡಿದ್ರೆ ಓದಿರೋ ಹುಡುಗಿ ಥರ ಇದ್ದೀರಾ, ಯಾಕೆ ಈ ಮನೆ ಕೆಲಸ ಎಲ್ಲ ಮಾಡ್ತಾಯಿದ್ದೀರಾ?
ಎಂಟನೇ ಕ್ಲಾಸ್ವರೆಗೂ ಓದಿದ್ದೀನಿ ಯಜಮಾನ್ರೆ. ಅದಾದಮೇಲೆ ಮನೇಲಿ ಕಷ್ಟ ಅಂತ ಮುಂದಕ್ಕೆ ಓದಿಸ್ಲಿಲ್ಲ. ಓದ್ ನಿಲ್ಸಿದ್ರಿಂದ ಒಂದು ಅಂಗಡಿಗೆ ಕೆಲ್ಸಕ್ಕೆ ಹೋದೆ.
ಹ್ಞೂ ಹ್ಞೂ
ಆಮೇಲೆ ಮದುವೆ ಮಾಡಿಸ್ಬಿಟ್ರು. ಇವಾಗ ಜೀವನ ನಡ್ಸೋಕ್ಕೆ ಮನೆ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಸರಿ. ನಿಮ್ಮ ಹಸ್ಬೆಂಡು ಏನು ಕೆಲಸ ಮಾಡ್ತಿದ್ದಾರೆ?
ಆ ಕುಡ್ಕ ಈಗ ನನ್ನ ಜೊತೆ ಇಲ್ಲ ಯಜಮಾನ್ರೆ. ಅವ್ನು ಯಾವುದೋ ಹುಡ್ಗಿನ ಕರ್ಕೊಂಡೋಗಿ ಮದುವೆ ಆಗ್ಬಿಟ್ಟ.
ಓ ಹಾಗಾ. ನಿಮಗೆ ಮಕ್ಳು ಎಷ್ಟು ಜನ?
ಒಬ್ಬಳೇ ಮಗಳು ಯಜಮಾನ್ರೆ, ಅವಳಿಗೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ.
ಹ್ಞೂ ಓಕೆ.
ಹ್ಞೂ
ಹ್ಞೂ ಸರಿ, ನೀವು ಹೋಗಿ ಕೆಲಸ ನೋಡ್ಕೊಳ್ಳಿ.
ಹ್ಞೂ ಸರಿ ಯಜಮಾನ್ರೆ.
ಸರೋಜಾ, ಸರೋಜಾ,
ಕರೆದ್ರಾ ಯಜಮಾನ್ರೆ?
ಲಂಚ್ ರೆಡಿ ಆಯಿತಾ?
ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ರೆಡಿ ಆಗುತ್ತೆ ಯಜಮಾನ್ರೆ.
ಹಾಂ ಸರಿ ಸರಿ, ಲಂಚ್ ರೆಡಿ ಆದಮೇಲೆ ಸ್ವಲ್ಪ ಹೇಳು, ಈ ರೂಮ್ನ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು, ಸರಿನಾ?
ಹಾಂ ಸರಿ ಯಜಮಾನ್ರೆ. ಹ್ಞೂ ಯಜಮಾನ್ರೆ, ಯಜಮಾನ್ರೆ ಎದ್ದೇಳಿ.
ಏನು?
ಇಲ್ಲ, ಇಲ್ಲೇನೋ ಕೆಲಸ ಇದೆ ಮಾಡಬೇಕು ಅಂದ್ರಲ್ಲ.
ಡ್ರೆಸ್ಸಿಂಗ್ ಟೇಬಲ್ ಕನ್ನಡಿ ನೋಡಿದ್ದೀರಾ ಎಷ್ಟು ಗಲೀಜಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಕಬೋರ್ಡ್ ಇರೋ ಥಿಂಗ್ಸ್ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡಬೇಕಾಯ್ತು, ಸ್ವಲ್ಪ ಬೇಗ ಕ್ಲೀನ್ ಮಾಡ್ತೀರಾ?
ಹ್ಞೂ ಹ್ಞೂ ಸರಿ ಯಜಮಾನ್ರೆ.
ಸರಿ. ಹಾಂ.
ಸರೋಜ, ನಾನು ನಿಮ್ಮ ಹತ್ರ ಒಂದು ಕೇಳ್ಬೋದಾ?
ಏನು ಯಜಮಾನ್ರೆ?
ಅಮ್ಮ ನಿಮಗೆ ಸಂಬಳ ಎಷ್ಟು ಕೊಡ್ತಿದ್ದಾರೆ?
ತಿಂಗ್ಳಿಗೆ ಐದು ಸಾವಿರ ಕೊಡ್ತಾರೆ ಯಜಮಾನ್ರೆ.
ಐದು ಸಾವಿರನಾ?
ಹ್ಞೂ.
ನಿಮಗೆ ಆ ಸಂಬಳ ಸಾಕಾಗ್ತಿದೆಯಾ?
ಸಂಬಳ ಸಾಕಾಗ್ತಾ ಇಲ್ಲ, ಏನು ಮಾಡೋದು ಯಜಮಾನ್ರೆ?
ನಿಮಗೆ ದುಡ್ಡೇನಾದ್ರು ಬೇಕಿದ್ರೆ ನನ್ನ ಕೇಳಿ, ನಾನು ಕೊಡ್ತೀನಿ.
ಇಲ್ಲ, ಪರವಾಗಿಲ್ಲ ಯಜಮಾನ್ರೆ, ನಂಗೆ ಸಂಬಳ ಸಾಕು.
ಏನಾದ್ರು ಅರ್ಜೆಂಟ್ ಇದ್ದರೆ ಧಾರಾಳವಾಗಿ ಕೇಳ್ಬೋದಲ್ವಾ, ಸಂಕೋಚನೇ ಬೇಡ.
ನಂಗೇನು ಖರ್ಚಿರುತ್ತೆ ಯಜಮಾನ್ರೆ, ನಾನು ನನ್ನ ಮಗಳು ಮಾತ್ರ ತಾನೇ ಇದ್ದೀವಿ.
ಹ್ಞೂ ಸರಿ, ಪರವಾಗಿಲ್ಲ. ಏನಾದರೂ ಎಮರ್ಜೆನ್ಸಿ ಇದ್ದರೆ ನನ್ನ ಹತ್ರ ಕೇಳ್ಬೋದು ಅಂತ ಹೇಳಿದೆ.
ಹ್ಞೂ ಸರಿ ಯಜಮಾನ್ರೆ.
ಸರಿ. ಹ್ಞೂ
ಯಜಮಾನ್ರೆ, ಕಬೋರ್ಡ್ ಕ್ಲೀನ್ ಮಾಡಿದೆ.
ಹ್ಞೂ ಸರಿ. ಹಾಂ, ಇಲ್ಲಿ ನನ್ನ ಸ್ವಲ್ಪ ಬಟ್ಟೆಗಳಿವೆ, ಇದನ್ನು ತೊಗೊಂಡೋಗಿ ಚೆನ್ನಾಗಿ ಒಗೆದು ಐರನ್ ಮಾಡಿ ಇಟ್ಬಿಡಿ ಆಯಿತಾ?
ಹ್ಞೂ ಹ್ಞೂ ಸರಿ ಯಜಮಾನ್ರೆ, ಮಾಡ್ತೀನಿ.
ಸರಿ, ತೊಗೊಂಡೋಗಿ.
ಸರಿ, ನಾನು ಈ ಬಟ್ಟೆ ಎಲ್ಲ ಒಗ್ದಾಕ್ತೀನಿ.
ಹ್ಞೂ
ಯಜಮಾನ್ರೆ, ಯಜಮಾನ್ರೆ, ಏನಾಯ್ತು ಯಜಮಾನ್ರೆ ನಿಮಗೆ?
ಬೆಳಗ್ಗೆಯಿಂದ ತುಂಬ ಹುಷಾರಿಲ್ಲ ಅನಿಸುತ್ತೆ ಸರೋಜ.
ಅಯ್ಯಯ್ಯೋ, ಜ್ವರ ಮೈಯೆಲ್ಲ ಸುಡ್ತಾ ಇದೆಯಲ್ಲ, ಹಾಸ್ಪಿಟ್ಲ್ಗೆ ಹೋಗಿ ಇಂಜೆಕ್ಷನ್ ಹಾಕ್ಸಿದ್ರೇನೆ ಸರಿ ಹೋಗೋದು.
ಹಾಲ್ನಲ್ಲಿರೋ ಟಿ ವಿ ಸ್ಟ್ಯಾಂಡಲ್ಲಿ ಅಮ್ಮ ಮಾತ್ರೆಗಳನ್ನೆಲ್ಲ ಎತ್ತಿಟ್ಟಿರ್ತಾರೆ, ತೊಗೊಂಬರ್ತೀರಾ ಸ್ವಲ್ಪ?
ಸರಿ ಇರಿ, ತರ್ತೀನಿ.
ಹಾಂ ಹಾಂ ಹಾಂ
ಯಜಮಾನ್ರೆ, ತಗೊಳ್ಳಿ, ಮಾತ್ರೆ ತರಕ್ಕೆ ಹೇಳಿದ್ರಲ್ಲ.
ನನ್ನ ಈ ಜ್ವರಕ್ಕೆ ಮಾತ್ರೆ ಇದಲ್ಲ, ನೀನೇ
ಯಜಮಾನ್ರೆ, ಏನು ಮಾತಾಡ್ತಾ ಇದ್ದೀರಾ?
ನೀನು ಸ್ವಲ್ಪ ಮನ್ಸು ಮಾಡಿದ್ರೆ ನನ್ನ ಈ ಜ್ವರ ಎಲ್ಲ ಓಡಿಸ್ಬೋದು.
ಯಜಮಾನ್ರೆ, ಏನು ಹಗ್ಲಗನ್ಸ್ ಕಾಣ್ತಾ ಇದ್ದೀರಾ?
ಹ್ಞೂ. ನೀವು ರೆಸ್ಟ್ ತೊಗೊಳ್ಳಿ ಯಜಮಾನ್ರೆ, ನಾನು ಹೋಗಿ ಕಷಾಯ ಮಾಡ್ಕೊಂಬರ್ತೀನಿ.
ಯೂಸ್ ಆಗೋ ಯಾವ ನ್ಯೂಸು ಇಲ್ಲ. ಹಲೋ.
ಹಾ ಮಚ್ಚ ಹೇಳು.
ಏಯ್, ಏನು ಮಾಡ್ತಾ ಇದೆಯಾ ಲೈ?
ನಾನು ಸುಮ್ಮನೆ ಮನೇಲಿ ಟಿವಿ ನೋಡ್ಕೊಂಡು ಕೂತಿದ್ದೀನಿ. ಮತ್ತೆ ಲೀವೆಲ್ಲ ಹೆಂಗಿದೆ? ಒಳ್ಳೆ ಮಜಾನಾ?
ಬರೀ ಬೋರ್ ಕಣ. ಕಾಲೇಜ್ ಯಾವಾಗ ಓಪನ್ ಆಗುತ್ತೋ?
ಏ ಸ್ಟ್ರೈಕ್ ನಡೀತಿದಲ್ಲನೋ, ಏನೇ ಆದರೂ ಮಿನಿಮಮ್ ಎರಡು ವಾರ ಬೇಕು ಓಪನ್ ಆಗಕ್ಕೆ. ನನ್ಗೆ ಗೊತ್ತಿರೋ ಪ್ರಕಾರ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ಓಪನ್ ಆಗೋದು ಅನ್ಸುತ್ತೆ. ಅದ್ರವರೆಗೂ ಹಿಂಗೆ ಟಿ ಮನೇಲಿ ಟಿವಿ ನೋಡ್ಕೊಂಡು ಕೂತ್ಕೊಳ್ಳೋದೆ.
ಹೌದಾ? ಹಾಂ ಸರಿ ಲೇ.
ಹಾಂ ಹೇಳೋ.
ಫ್ರೀ ಆಗಿದ್ರೆ ನೀನು ನಮ್ಮ ಮನೆಗೆ ಬರ್ಬೋದಿತ್ತಲ್ಲ.
ಮನೆಗ? ಹಾಂ ಸರಿ ಇರು, ನೋಡ್ತೀನಿ ನಾನು.
ಆಮೇಲೆ ನನ್ನ ಕಾಲೇಜಿಂದ ಮನೆಗೆ ಬಂದನಲ್ಲ, ನನಗೆ ತುಂಬ ಆಶ್ಚರ್ಯ ಆಗೋಯ್ತು ಕಣೋ.
ಆಶ್ಚರ್ಯನ? ಏನಯ್ಯ ಅದು?
ನಮ್ಮ ಮನೆಗೊಬ್ಳು ಕೆಲಸದವಳು ಬಂದು ಹೇಳ್ಕಣೋ, ಸಕ್ಕತ್ತಾಗಿದ್ದಾಳೆ.
ಮನೆ ಕೆಲಸದವಳ? ಹಾಂ ಹಾಂ.
ಅವಳನ್ನ ಅವ್ರ ಗಂಡ ಬಿಟ್ಟೋಗ್ಬಿಟ್ಟಿದ್ದಾನೆ ಅಂತ ಕಣೋ. ನಿನಗೆ ದುಡ್ಡೇನಾರು ಬೇಕಿದ್ರೆ ನನ್ನ ಕೇಳು ಅಂತನೂ ನಾನು ಹೇಳಿದ್ದೀನೋ, ಆದರೆ ನನಗೆ ಯಾವುದು ಹೆಲ್ಪ್ ಬೇಡ ಅಂತ ಹೇಳ್ಬಿಟ್ಲು ಕಣೋ ಅವಳು.
ಏನ್ ಮಚ್ಚ, ದುಡ್ಡು ಕೊಟ್ಬಿಟ್ಟು ಕೆಲಸದವಳನ್ನ ಒಂದು ರೂಟಿಗೆ ತರ್ಕೊಂಬರೋಣ ಅನ್ಕೊಂಡಿದ್ಯಾ? ನಮ್ಮ ಹುಡ್ಗ ನೀನು.
ಲೇ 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 ಲೇ, ಛೀ ಛೀ ಛೀ, ಕೆಟ್ಟ ಮನ್ಸ್ ಕಣೋ ನಿಂಗೆ. ಅದೆಲ್ಲ ಏನಿಲ್ಲ, ನಾನು ನಿಜವಾಗ್ಲೂ ಹೆಲ್ಪ್ ಮಾಡೋಣ ಅಂತಲೇ ಕಣೋ ಕೇಳಿದೆ.
ಸಾರಿ ಕಣಲ್ಲ ಮಚ್ಚ, ನಾ ನೀನ್ ಬೇರೆ ಕೆಲಸದವಳು ಸಖತ್ತಾಗಿದ್ದಾಳೆ ಅಂದಲ್ಲ, ಅದಕ್ಕೆ ಹಂಗೆ ಕೆನ ಕರೆಕ್ಟ್ ಮಾಡ್ತಿದ್ಯೇನೋ ಅನ್ಕೊಂಡೆ.
ಏ ಅದೆಲ್ಲ ಏನೂ ಇಲ್ಲ, ನಿಜವಾಗ್ಲೂ ಹೆಲ್ಪ್ ಮಾಡೋಣ ಅಂತಲೇ ಕೇಳಿದ್ ನಾನು.
ಓಹೋ ಸರಿ, ಅವಳಿಗೆ ಹಸ್ಬೆಂಡ್ ಇಲ್ಲ ಅಂತ ಹೇಳ್ದಲ್ಲ, ನೋಡು ನೀನೇ ಟ್ರೈ ಮಾಡ್ಬಿಡು, ಹಂಗೆ ಕ್ಯಾಚ್ ಹಾಕೊಂಬಿಡು.
ಹ್ಞೂ. ಏಯ್, ಯಾಕೋ ಏನೇನೋ ಬೊಗಳ್ತಾ ಇದೆಯಾ?
ಏ ನೈಸಾಗಿ ಹೆಲ್ಪ್ ಮಾಡೋ ಥರ ಹೆಲ್ಪ್ ಮಾಡು, ಆಮೇಲೆ ಹಂಗೆ ನೈಸಾಗಿ ಅಮೌಂಟ್ ಕೊಟ್ಬಿಟ್ಟು ನಿನ್ನ ದುಡ್ಡು ಕರ್ಕೊಂಬಂದ್ಬಿಡು.
ಏನೋ ನೀನು ಮನೇಲಿ ಕೆಲಸ ಮಾಡೋ ಹುಡುಗಿರು ನೋಡಿ ಯಾರು ಹೋಗಿ ಟ್ರೈ ಮಾಡ್ತಾರಾ? ಒಂಚೂರು ನಮ್ಮ ಮನಸ್ಸಾಕ್ಷಿ ಇಲ್ದೇನೆ ಮಾತಾಡ್ತಿಯಲ್ಲ.
ಏ ನಾನೇನೋ ಕರೆಕ್ಟ್ ಮಾಡ್ಕೊಂಡು ಮದುವೆ ಆಗೋ ಅಂತ ಹೇಳ್ತಾ ಇದ್ದೀನಿ, ಎಲ್ಲ ಕಸಮಸ ಮ್ಯಾಟ್ರ್ ಕಣೋ. ಒಂದು ಕೆಲಸ ಮಾಡು, ನೀನೇನೋ ಓಕೆ ಆಯ್ತು ಅಂತ ತಿಳ್ಕೊ, ಮೇಲೆ ಇರ್ತಾರೆ, ಆಮೇಲೆಲ್ಲ ಡೈಲಿ ಜಾಲಿನೇ. ಏ ಮಿಸ್ ಮಾಡ್ಕೋಬೇಡ.
ಓಹೋ, ಆ ಥರ ಹೇಳ್ತೀಯ ನೀನು?
ನಾನೇನಾದ್ರೂ ನಿನ್ನ ಜಾಗದಲ್ಲಿ ಇದ್ದಿದ್ರೆ ಅಂತ ತಿಳ್ಕೊ, ಈ ಥರ ಫೋನ್ ಮಾಡಲ್ಲ, ಟೈಮ್ ವೇಸ್ಟ್ ಮಾಡ್ತಾ ಇರ್ಲಿಲ್ಲ. ಇಷ್ಟು ಇನ್ನೋಸೆಂಟ್ ಆಗಿದೆಯಲ್ಲ ನಿನ್ಲಿ, ಒಂದು ಕೆಲಸದವಳನ್ನ ಕರೆಕ್ಟ್ ಮಾಡಕ್ ಬರಲ್ಲ ನಿಂಗೆ, ಛೀ.
ಏಯ್, ಏನೋ ಬಾಯಿಗೆ ಬಂದು ಮಾತಾಡ್ತಾ ಇದೆಯಾ?
ಯಾಕೋ ನಾನೇನ ಹತ್ರ ತಪ್ಪು ಹೇಳ್ದೆ ನಿಂಗೆ?
ಏಯ್, ನೀನು ಹೇಳ್ದಾಗೆ ನಾನು ಏನಾರು ಮಾಡಿದೆ ಅಂತ ಇಟ್ಕೋ, ಅವಳು ಹೋಗಿ ನಮ್ಮ ಅಮ್ಮನ ಹತ್ರ ಏನಾರು ಹೇಳಿದ್ರೆ ನನ್ನ ಕತೆ ಮುಗೀತು ಅಷ್ಟೇ ನಾನು.
ಏ ಟ್ರೈ ಮಾಡಿ ನೋಡು, ಓಕೆ ಆದ್ರೆ ಮಾಡು, ಎಲ್ಲ ಅಂದ್ರೆ ಬೇರೆ ಕೆಲಸ ನೋಡ್ಕೊಂಡು ಹೋಗು.
ಏಯ್, ಏನಾದರೂ ಎಡವಟ್ಟಾದರೆ ಏನಾಗ ಮಾಡೋದ್ಲಿ?
ಮಚ್ಚ, ಎಂಥ ವಿಷಯನಾದ್ರೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು ಮಚ್ಚ. ಒಂದ್ ವೇಳೆ ನೀನ್ ಹೇಳ್ದಂಗೆ ಹುಡುಗಿ ಏನಾರು ನಿಮ್ಮ ಅಮ್ಮಂಗೆ ಹೇಳ್ಬಿಟ್ರೆ ಅಂತ ತಿಳ್ಕೊ, ಆಮೇಲೆ ನಿಮ್ಮ ಅಮ್ಮಗೆ ಏನ್ ಹೇಳೋದು ಅಂತ ಯೋಚನೆ ಮಾಡಿದ್ರೆ ಆಯ್ತು ಬಿಡಯ್ಯ.
ಹಾಂ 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 ಹ್ಞೂ ಹ್ಞೂ ಸರಿ ಮಚ್ಚ, ಇಡ್ತೀನಿ.
ಹಾಂ ಸರಿ ಕಣೋ.
ಯಜಮಾನ್ರೆ?
ಹ್ಞೂ ಹಾಂ ಹಾಂ ಒಳಗೆ ಬಾ.
ಹ್ಞೂ.
ಸರೋಜಾ, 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 ಎಲ್ಲೋದ್ಲಿವಳು? ಸರೋಜಾ
ಯಜಮಾನ್ರೆ, ನಾನು ಬಾತ್ರೂಮಲ್ಲಿ ಬಟ್ಟೆ ಒಗಿತಾ ಇದ್ದೀನಿ.
ಕೇಳಿದ ಕರೆಕ್ಟಾಗಿ ಆನ್ಸರ್ ಮಾಡ್ತಾಳ ನೋಡು. ಸರೋಜಾ, ಎಷ್ಟು ಸರಿ ಕೂಗೋದು, ನಿನ್ ಕಿವಿಗೆ ಬಿದ್ದಿಲ್ವಾ?
ಯಜಮಾನ್ರೆ? ಯಜಮಾನ್ರೆ, ನಾನು ಬಾತ್ರೂಮಲ್ಲಿ ಬಟ್ಟೆ ಒಗಿತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ನಿಮಗೆ ಕೇಳಿಸ್ಲಿಲ್ವಾ?
ಹ್ಞೂ ಇಲ್ವಲ್ಲ, ಕೇಳಿಸಿಲ್ಲ. ಅದಕ್ಕೆ ನಾನು ಬಂದೆ. ನಾನೀಗ ಹೇಳ್ದೆ ಕೇಳ್ದೆ ಎಲ್ಲ ಹೋಗ್ಬಿಟ್ಟೇನೋ ಅಂತ ಅಂದ್ಕೊಂಡೆ.
ಇಲ್ಲ ಯಜಮಾನ್ರೆ, ಬಟ್ಟೆ ತುಂಬ ಇತ್ತಲ್ಲ, ಅದಕ್ಕೆ ತೊಗೊಂಬಂದು ಒಗಿತಾ ಇದ್ದೆ.
ಅದಕ್ಕೆ ಯಾಕೆ ಬಟ್ಟೆನೆಲ್ಲ ಕೈಯಲ್ಲೆಲ್ಲ ಒಗಿತೀಯ ನೀನು? ವಾಷಿಂಗ್ ಮಿಷಿನ್ ಇದೆ ಅಲ್ವಾ?
ವಾಷಿಂಗ್ ಮಿಷಿನ್ ರಿಪೇರ್ ಆಗಿದೆ ಯಜಮಾನ್ರೆ, ಅದಕ್ಕೆ.
ಏನು ವಾಷಿಂಗ್ ಮಿಷಿನ್ ಕೆಟ್ಟೋಗಿದ್ಯಾ?
ಹ್ಞೂ.
ಯಾಕೆ ಈ ಥರ ಕಷ್ಟಪಡ್ತೀಯ ನೀನು? ನಂಗೆ ಹೇಳ್ಬೋದಿತ್ತಲ್ಲ ನೀನು.
ಯಜಮಾನ್ರೆ, ಇದರಲ್ಲೇನಿದೆ, ದಿನ ನಾನು ಮಾಡೋ ಕೆಲಸನೇ ಅಲ್ವಾ?
ಸರಿ, ನೀನು ಕಷ್ಟಪಟ್ಬಿಟ್ಟು ಕೆಲಸ ಮಾಡೋದಲ್ಲ ಬೇಡ, ಇದನ್ನಲ್ಲೇ ಬಿಡು. ವಾಷಿಂಗ್ ಮಿಷಿನ್ ರಿಪೇರಿ ಮಾಡೋಕ್ಕೆ ಹುಡುಗನ ಬರೋಕ್ಕೆ ಹೇಳ್ತೀನಿ, ನೀನು ಅದನ್ನು ಸರ್ವಿಸ್ ಆದಮೇಲೆ ಹಾಕ್ಬೋದು ಬಾ, ಸರಿನಾ?
ಹಾಂ ಸರಿ ಸರಿ ಯಜಮಾನ್ರೆ. ಒಳಗೇನಾದರೂ ಕೆಲಸ ಇದೆಯಾ?
ಹಾಂ, ಆ ಒಳಗೆ ಅಡುಗೆ ಮನೆಯಲ್ಲಿ ಸಿಂಕಲ್ಲಿ ತುಂಬ ಪಾತ್ರೆಗಳಿದೆ, ಅದನ್ನು ಕ್ಲೀನ್ ಮಾಡ್ಬಿಡು ಹೋಗು.
ಹ್ಞೂ ಹ್ಞೂ ಸರಿ ಯಜಮಾನ್ರೆ, ಸರಿ ಆಯಿತು.
ಹಾಂ ಸರೋಜಾ,
ಹ್ಞೂ ಯಜಮಾನ್ರೆ.
ಪಾತ್ರೆ ತೊಳಿತಾ ಇದೆಯಾ?
ಹ್ಞೂ.
ನಾನು ಇದ್ರೆ ಹೆಲ್ಪ್ ಮಾಡಲಾ?
ಇಲ್ಲ, ಏನು ಬೇಡ ಯಜಮಾನ್ರೆ, ನಾನೇ ನೋಡ್ಕೊತೀನಿ.
ಸರಿ, ನಾನು ಆಚೆ ಇರ್ತೀನಿ, ಏನಾದ್ರು ಬೇಕಿದ್ರೆ ನನ್ನ ಕರಿ ಆಯಿತಾ?
ಹಾಂ, ಏನಾದರೂ ಬೇಕಿದ್ರೆ ಕರಿತೀನಿ ಯಜಮಾನ್ರೆ. ಹ್ಞೂ.
ಹಾಂ ಅಕ್ಕ, ಹೇಳಿ ಅಕ್ಕ.
ಏ ಏನೇ, ಎಲ್ಲಿದ್ಯಾ?
ಅಕ್ಕ, ಕೆಲಸ ಮಾಡೋರ್ ಮನೇಲಿದ್ದೀನಿ.
ಆ ಗಾಡಿಯವನು ಬಂದೋದ, ನೀನ್ ಎಲ್ಲಿದ್ಯಾ ಅಂತ ಕೇಳ್ಕೊಂಡ್ ನಮ್ಮನೆಗ್ ಬಂದಿದ್ದ. ನೀನು ಕೆಲ್ಸಕ್ ಹೋಗಿದ್ಯಾ ಅಂತ ಹೇಳ್ದೆ. ದಿನಾನು ನೀನ್ ಇಲ್ದಿರ್ಬೇಕಾರೆ ಬಂದು ಬಂದು ಹೋಗ್ತಾನೆ. ಕುಟುಂಬಸ್ಥರು ಇರೋ ಜಾಗದಲ್ಲಿ ಹಿಂಗೆಲ್ಲ ಬಂದೋಗೋದು ಸರಿ ಇಲ್ಲ ನೋಡ್ಕೊ. ಇನ್ನೊಂದ್ಸರಿ ಅವ್ನ್ ಬಂದ್ರೆ ನಿನ್ ಮನೆ ಖಾಲಿ ಮಾಡ್ಬೇಕಷ್ಟೇ, ಹುಷಾರು.
ಕೋಪ ಮಾಡ್ಕೋಬೇಡಿ ಅಕ್ಕ, ಆದಷ್ಟು ಬೇಗ ಒಂದು ಸಾಲ ತೀರಿಸ್ತೀನಿ.
ಸರಿ ಸರಿ, ಫೋನ್ ಇಡು, ಮೊದ್ಲೊಂದ್ ಸಾಲ ತೀರ್ಸು.
ಹಾಂ ಸರಿ ಅಕ್ಕ. ಯಜಮಾನ್ರೆ, ಯಾಕೆ ಹೀಗೆ ಬಾಗ್ಲ ಹಾಕಿದ್ರಿ?
ನಂಗೆ ನೀನು ಬೇಕು, ಸ್ವಲ್ಪ ಕೋಪ್ರೇಟ್ ಮಾಡು ಪ್ಲೀಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ.
ಯಜಮಾನ್ರೆ, ಏನು ಮಾತಾಡ್ತಾ ಇದ್ದೀರಾ ನೀವು? ಯಜಮಾನ್ರೆ, ನಿಮ್ಮನ್ನು ಹೋಗಿ ದೊಡ್ಡ ಮನುಷ್ಯ ಅನ್ಕೊಂಡ್ನಲ್ಲ, ಇಷ್ಟು ಕೇವಲವಾಗಿ ನಡ್ಕೋತಾ ಇದ್ದೀರಾ?
ಏಯ್ ಏಯ್ ನನ್ನ ನನ್ನ ತಲೆ ಹೊಡಿತಾ ಇದೆ ಸರೋಜಾ, ಪ್ಲೀಸ್ ಒಂದೇ ಒಂದು ಸರಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡು, ಒಂದೇ ಒಂದು ಸರಿ, ಏನೂ ಆಗಲ್ಲ ಪ್ಲೀಸ್, ನನ್ನ ಕೈ ತಡ್ಕೊಳಕ್ಕಾಗಲ್ಲ.
ಯಜಮಾನ್ರೆ, ಯಜಮಾನ್ರೆ, ಆ ಥರ ಎಲ್ಲ ಮಾತಾಡಬೇಡಿ, ಪಕ್ಕದಲ್ಲಿ ಬರಬೇಡಿ ಯಜಮಾನ್ರೆ.
ಏಯ್ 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 ಸರೋಜಾ, ಆ ಆ ಏಯ್ ಸರೋಜಾ. ಅವ್ನ ಮಾತು ಕೇಳ್ಬಿಟ್ಟು ತಪ್ಪು ಮಾಡಿದೆ ಅನಿಸ್ತಾ ಇದೆ. ಇವಳೇನಾದ್ರೂ ನಡೆದಿರೋದು ನಾನು ಅಮ್ಮನ ಹತ್ರ ಹೇಳಿದ್ರೆ ನಾನು ಸತ್ ನಾನಷ್ಟೇ ಸತ್ತೆ ನಾನು. ಇವಾಗ ಅವನ ಹತ್ರನೇ ಫೋನ್ ಮಾಡಿ ಮಾತಾಡಬೇಕು. ಅಯ್ಯೋ
ಹಾಂ ಹೇಳೋ ಮಚ್ಚ.
ಲೋ ಲೋ ಸರೋಜ ಮೇಲೆ ಕೈಗಿಡಕ್ಕೆ ಹೋಗಿದ್ದೆ ಕಣೋ.
ಆಮೇಲೆ ಆಮೇಲೆ
ಅವಾಗ ಅವಳು ನನ್ನ ತಳ್ಬಿಟ್ಟು ಈಚೆ ಓಡ್ಬಿಟ್ಲು ಕಣೋ.
ಅಯ್ಯೋ ಆಮೇಲೆ ಆಮೇಲೆ
ಇವಾಗ ಅವಳ ಅಮ್ಮಂಗೆ ಫೋನ್ ಮಾಡಿ ನಡೆದಿದ್ದೆಲ್ಲ ಹೇಳ್ಬಿಟ್ರೆ ನಾನು ಅಷ್ಟೇ ಕಣೋ. ಅಮ್ಮಂಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ನನ್ನ ಕೊಂದೇ ಹಾಕ್ತಾರೆ ಕಣೋ. ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಕಣೋ.
ಏಯ್ ಟೆನ್ಷನ್ ಆಗ್ಬಿಡುವಲ್ಲಿ, ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇರುತ್ತೆ. ನಾನು ಹೇಳೋ ಥರ ಮಾಡು, ಎಲ್ಲ ಸಾಲ್ವ್ ಆಗುತ್ತೆ, ಆರಾಮಾಗಿರು. Be cool ಡಾ.
ಹಲೋ, ಹೇಳಪ್ಪ, ಹೇಗಿದ್ಯಾಪ್ಪ?
ಅಮ್ಮ, ನಾನು ಚೆನ್ನಾಗಿದ್ದೇನಮ್ಮ. ಆ ಅಮ್ಮ, ನಮ್ಮ ಮನೆ ಕೆಲಸದಲ್ಲಿ ಸರೋಜ ಇದ್ದಾಳಲ್ಲಮ್ಮ, ಅವಳು ಅಷ್ಟೊಂದು ಒಳ್ಳೆಯವಳಲ್ಲ ಅಮ್ಮ.
ಹೇಳಪ್ಪ.
ಏನೋ, ಯಾಕಂಗ್ ಹೇಳ್ತಿದ್ಯಾ?
ಆ ನಿಜ ಅಮ್ಮ, ಅವಳ ನಡವಳಿಕೆನೇ ನನ್ಗೆ ಯಾಕೋ ಒಂಥರ ಇಷ್ಟನೇ ಆಗಿಲ್ಲಮ್ಮ. ನನ್ನನ್ನು ಯಾವುದೋ ಒಂಥರ ನುಂಗೋ ಥರನೇ ನೋಡ್ತಿರ್ತಾಳಮ್ಮ. ಇವತ್ತು ನೋಡಿದ್ರೆ ಬೇಕು ಅಂತಲೇ ನನ್ನ ಮೇಲೆ ಬೀಳಕ್ಕೆ ಬಂದಮ್ಮ. ಈ ಥರ ಎಲ್ಲ ಮಾಡಿದ್ರೆ ತಪ್ಪು ಅಂತ ನಾನು ಇವತ್ತು ಸೀರಿಯಸ್ ಆಗಿ ವಾರ್ನ್ ಮಾಡಿದ್ದೀನಮ್ಮ. ನಂಗೆ ನಿಮ್ಮ ಕೆಲಸನೇ ಬೇಡ ಅಂತ ಇವತ್ತು ಈಚೆ ಹೋಗ್ಬಿಟ್ಲು.
ಸರಿ ಸರಿ, ನೀನು ಅದನ್ನೆಲ್ಲ ಬಿಟ್ಬಿಡು, ನಾನೆಲ್ಲ ನೋಡ್ಕೊಳ್ತೀನಿ. ಏನ್ ಅರ್ಥ ಆಯ್ತಾ?
ನೀನ್ ಟೆನ್ಷನ್ ಆಗ್ಬೇಡ.
ಹಾಂ ಹಾಂ ಸರಿಮ್ಮ
ನೀನು ಫೋನ್ ಇಡು, ನಾನು ನೋಡ್ಕೊಳ್ತೀನಿ. ಹುಷಾರು.
ಸರಿಮ್ಮ,
ಹ್ಮ್ ಸರಿ, ನಾನು ಫೋನ್ ಇಟ್ಬಿಡ್ತೀನಿ.
ಇಡ್ತೀನಿ.
ಹಾಂ.
ಹಾಂ ಅಮ್ಮ, ನಾನೇ ನಿಮಗೆ ಕಾಲ್ ಮಾಡಬೇಕು ಅಂತಿದ್ದೆಮ್ಮ.
ಏಯ್, ನೀನು ಒಳ್ಳೆ ಹುಡುಗಿ ಅನ್ಕೊಂಡೆ ತಾನೇ ನಾನು ನಮ್ಮ ಮನೇಲಿ ಕೆಲ್ಸಕ್ಕಿಟ್ಟಿದ್ದು. ಆದ್ರೆ ನೀನು ಇಂಥ ಕೀಳ್ಮಟ್ಟದ ಕೆಲ್ಸ ಮಾಡ್ತೀಯ ಅಂತ ಅನ್ಕೊಂಡೇ ಇರ್ಲಿಲ್ಲ. ನಿನಗೆ ನಿನಗಿಂತ ಚಿಕ್ಕ ವಯಸ್ಸಾಗಿರೋ ಹುಡ್ಗ ಕೇಳ್ತಿದ್ಯಾ? ನನ್ ಮಗನ್ನೇ ಬುಟ್ಟಿಗ್ ಹಾಕೋಬೇಕು ಅನ್ಕೊಂಡಾ?
ಅಮ್ಮ, ಏನಮ್ಮ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ?
ಹ್ಮ್ ಇನ್ಮೇಲೆ ನಿನ್ ಮೂತಿನ ನಮ್ ಬಿಲ್ಡಿಂಗ್ ಕಡೆ ನೋಡ್ದೆ ಅಂತ ಇಟ್ಕೋ, ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ.
ಅಮ್ಮ, ಒಂದು ನಿಮಿಷ ಅಮ್ಮ.
ಮರ್ಯಾದೆಯಿಂದ ದೂರ ಇದ್ಬಿಡು.
ಅಮ್ಮ, ಅದು ಬಂದು.
ಮಾತಾಡ್ಬೇಡ, ಫೋನ್ ಇಡು. ಹ್ಮ್.
ಪಾಪಿ, ಕೊನೆಲಿ ಈ ಥರ ನನ್ನ ಮೇಲೆ ಎತ್ತಾಕ್ಬಿಟ್ನಲ್ಲ.